ರೈತರಿಗೆ ಹಾಕುವುದು ತೆಗಿಯುವುದು ಅಂದ್ರೆ ಲಾಸ ರೀ ಅದು.
Okay sir.
But ಅದ್ರ ಬಗ್ಗೆ ಒಂದ್ ಸ್ವಲ್ಪ ಫುಲ್ ನಾಲೆಜ್ ತಗೊಂಡ್ ಬೆಳೆದ್ರೆ ಏನೈತಿ, ಅವ್ರಿಗೆ ಪ್ರಾಫಿಟೇಬಲ್ ಆಕತ್ರಿ, ಪ್ಲಸ್ ಕೈ ಹಿಡಿತೈತ್ರಿ ಅವ್ರದ್ದು ಏನ್ ನಾವ್.
ಹಾಂ ಸರ್. ಸ್ವಲ್ಪ ನಿಮಗೆ ಇದು ಮುಂಚೆ ಯಾರು ಸರ್ ಇದು ಪ್ಲಾನ್ ಕೊಟ್ಟಿದ್ದು?
ಇದು ಪ್ಲಾನ್ ನಮ್ಮ ಹಳೆಯ ಒಬ್ರು ಮಾಡಿದ್ರಿ ಇಲ್ಲೇ ಚಿಕ್ಕಲ್ಗುಂಡ್ಯಾಗ.
ಹಾಂ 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 ಸರ್.
ಅವ್ರದ್ ನೋಡಿನಿ ಅವಾಗ ಲಾಸ್ಟ್ ಟೈಮ್ ರೇಟು ಚಲೋ ಇತ್ರಿ, ಅದು ಲಾಭ ಅನಸ್ತ್ರಿ.
ಹಾಂ ಹಾಂ
ಅದಕ್ಕ ಅದನ್ನ ನಾವು ಯಾಕೆ ಟ್ರೈ ಮಾಡಬಾರ್ದು ಅಂತೇಳಿ ಅದನ್ನ ಅವಂದೆಲ್ಲ ಐಡಿಯಾ ತಗೊಂಡ್ರೆ ಅವು ಲಾಸ್ಟ್ ಇಯರ್ ಮಾಡಿದ್ದ.
ಹಾಂ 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 ರೀ.
ಈಗ ಅದಕ್ಕ ಅದನ್ನ ಈ ಸತ ನಾ ಮಾಡೀನಿ ನಾ ಒಂದು idea ಎಲ್ಲ ಕೇಳಿ.
Okay okay sir. Okay sir. Sir ನಮಸ್ತೆ. ಆಮೇಲೆ ಇನ್ನೊಂದು ವಿಚಾರ ಏನಂತಂದ್ರೆ, ಫಸ್ಟ್ ನಾವು ನಿಮ್ದು ಮೊದಲನೇದಾಗಿ ನಿಮ್ದು ಸ್ವಲ್ಪ ನಮ್ಮ ವೀಕ್ಷಕರಿಗೆ ನಿಮ್ದು ಒಂದು ಸ್ವಲ್ಪ ನಿಮ್ಮ ಊರು, ತಮ್ಮ ಹೆಸರು, ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳಿ ಸರ್.
ನನ್ನ ಹೆಸರು ಲಕ್ಷ್ಮೀಕಾಂತ್ ಅಂತ, ಶಿರಬೂರು, ಬಾಗಲಕೋಟೆ ಜಿಲ್ಲೆ, ಇದು ಬಿಜಾಪುರ ಜಿಲ್ಲೆ, ಬಬಲೇಶ್ವರ ತಾಲೂಕು ಊರ್ರಿ ಇದು.
ಲಕ್ಷ್ಮೀಕಾಂತ್. ಹಾಂ ಸರ್. ಹಾಂ ಸರ್. ಹಾಂ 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 ಸರ್.
ನಂದು BCom ಮುಗ್ದೈತ್ರಿ.
ಹಾಂ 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 ಸರ್.
ನಾ ಮುಂಚೆ ವಿಪ್ರೋದಾಗ ವರ್ಕ್ ಮಾಡೀನಿ.
ಹಾಂ, ಎಲ್ಲಿ ವಿಪ್ರೋ? ಬೆಂಗಳೂರು, ಪೂನಾದಾಗ.
ವಿಪ್ರೋ IT, ಇದು ಪುನಾದಾಗ.
ಹಾಂ
ಪುನಾದಾಗ ವರ್ಕ್ ಮಾಡೀನಿ ಅಲ್ಲೊಂದು 3 ಇಯರ್ಸ್ ರೀ.
ಹಾಂ ಸರ್.
ಆಮ್ಯಾಗ ಬಿಸ್ನೆಸ್ ಹಾಕ್ಬೇಕಂತ ಪ್ಲಾನ್ ಮಾಡೀನಿ, ಬಿಸ್ನೆಸ್ ಕೈ ಸಕ್ಸಸ್ ಆಗಲಿಲ್ಲ.
ಹಾಂ ಹಾಂ ಹಾಂ
ಸೊ ಅದಕ್ಕೆ ಈಗ 3 ಇಯರ್ಸ್ ಆಯ್ತು ರೀ. ಹೆಚ್ಚು ಕಮ್ಮಿ ಕೊರೋನಾ ಅಂತ ಈಚೆ 3-4 ಇಯರ್ಸ್ ಆತ. ಆಲ್ಮೋಸ್ಟ್ ಆಲ್ ಇದನ್ನ ಅಗ್ರಿಕಲ್ಚರ್ದನ್ನ ಇದನ್ನ ಮಾಡಾಕತ್ತಿದ್ದೆ.
ಹಾಂ ಹಾಂ ಹಾಂ
ಆದ್ರೆ ಇನ್ನು ಬೆಳಿ ಕಬ್ಬು ಹಚ್ತಿದ್ರಿ ಮುಂಚೆ ಎಲ್ಲ ಕಬ್ಬು ರೀ, ನಮ್ಮ ಎಲ್ಲ ಕಬ್ಬು ಅದಾವ್ರಿ.
ಹಾಂ ಹಾಂ. ಮೊದಲೆಲ್ಲ ಇಲ್ಲೆಲ್ಲ ಆಲ್ಮೋಸ್ಟ್ ಆಲ್ ಹಾಂ ಸರ್, ಈ ಏರಿಯಾ ಎಲ್ಲ ಕಬ್ಬೆ ಜಾಸ್ತಿ.
ಸೊ ಅದಕ್ಕೆ ಈ ಸತ ಏನೈತಿ ಚೇಂಜ್ ನೋಡ್ಬೇಕಂತೇಳಿ ಟ್ರೈ ಮಾಡೀನಿ ಈ ಸತ.
ಹಾಂ ಹಾಂ ಹಾಂ
ಚೇಂಜ್ ನೋಡೋಣ, ಏನ್ ಪ್ರಯತ್ನ ಮಾಡೋಣ ಅಂತೇಳಿ.
ಹಾಂ ಸರ್. ಅಂದ್ರೆ ಸರ್ ಈಗ ಈ ಏರಿಯಾದಾಗೆಲ್ಲ ಏನಕ್ಕಂತಂದ್ರೆ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಕಬ್ಬು, ಯಾವುದು ಕಬ್ಬು, ಆಲ್ಮೋಸ್ಟ್ ಆಲ್ ಗೋಧಿ, ಸಜ್ಜಕ ಈ ತರ ಬೆಳೆಯೋದು ಜಾಸ್ತಿ.
ಹಾ ಹೌದು.
ಇಲ್ಲಿ ನೀವೇನ್ ಈಗ ಇದು ಕಲ್ಲಂಗಡಿ ಹಾಕಿದ್ರಲ್ಲ, ಸ್ವಲ್ಪ ನೀವು ಈ ಏರಿಯಾದಾಗ ಈಗ ಸದ್ಯ ನಮ್ ಕಣ್ಣಿಗೆ ವಿಶೇಷವಾಗಿ ಕಾಣ್ತಾ ಇದೀರಿ ಸರ್.
ಹಾ, ಚೇಂಜಸ್ ಆಯ್ತು.
ಇದ್ರ ಬಗ್ಗೆ ನೀವ್ ಹೇಳಿದ್ರಿ, ನಿಮ್ಮ ಮಾವರು ಯಾರೋ ಒಬ್ರು ಮಾಡಿದ್ರು, ಹಳಿಯರು ಮಾಡಿದ್ರು ಅಂತ ಹೇಳಿದ್ರಿ.
ಹಾ,
ಮುಂಚೆ ನೀವು ಈ ಭೂಮಿಗೆ ಈ ಕಲ್ಲಂಗಡಿ ಹಾಕಕ್ಕಿಂತ ಮುಂಚೆ ಭೂಮಿನ ಯಾವ ತರ ಪ್ರಿಪರೇಷನ್ ಮಾಡ್ಕೊಂಡ್ರಿ?
ಮುಂಚೆ ರೀ, ಇದು ಮುಂಚೆ ಕಬ್ಬು ಇತ್ರಿ. ಇದು ಕಬ್ಬು ತೆಗೆದು ಒಂದ್ 15 ಡೇಸ್ದಾಗ ತಿಪ್ಪಿ ಗೊಬ್ಬರ ಕಡಿಸಿ 3 ಮೈ ಗಳೆ ಹೊಡೆದತ್ರಿ.
ಹಾ ಸರ್. ಒಟ್ಟು ಟೋಟಲ್ ಇದು ಎಷ್ಟು ಎಕರೆ ಹೇಳ್ರಿ ಸರ್?
ಟೋಟಲ್ ಇದು 3 ಎಕರೆ ಐತ್ರಿ ಇದು ಪ್ಲಾಂಟೇಶನ್.
ಟೋಟಲ್ ಅಂದ್ರೆ ಇದು ಕಲ್ಲಂಗಡಿ ಇರೋದು 3 ಎಕರೆ ಸರ್.
ಕಲ್ಲಂಗಡಿ ಇದ್ದಿದ್ದಷ್ಟೇ ಜಾಗ 3 ಎಕರೆ ಐತ್ರಿ.
ಹಾ ರೀ.
3 ಎಕರೆಕ ಒಂದ್ 3-4 ಟೇಲರ್ ಕಮ್ಮಿ ಐತ್ರಿ ನಮ್ದು. ಇನ್ನೂ ಎಕರೆಕ್ 2 ಟೇಲರ್ 3 ಟೇಲರ್ ಜಾಸ್ತಿ ಕೊಟ್ರೆ ಇನ್ನೂ ಚಲೋ ಬರ್ತೈತ್ರಿ.
ಹಾ ಹಾ ಸರ್. ಹಾ ಹಾ
ನಮ್ದು ಈ ಸೀಸನ್ ಚಾಲೂ ಆಕತ್ ಅಂತೇಳಿ ನಾವು ಸ್ವಲ್ಪ ಬೇಗ ಮಾಡ್ಬೇಕಂತೇಳಿ ಒಂದ್ 3 ಟೇಲರ್ ಅಷ್ಟೇ ಕಡ್ಸೇವ್ರಿ.
ಹಾ ಸರ್.
ಮುಂಚೆ ತಿಪ್ಪಿ ಗೊಬ್ಬರ ಕಡಿಸಿ ಮತ್ತೊಂದ್ 2 ಮೇ ಒಮ್ಮೆ ಮಡಿಕೆ ಹೊಡೆದಾರ್ರಿ, 2 ಮೇ ರೂಟರ್ ಹೊಡೆದೈತಿ.
ಹಾ ಸರ್. ಹಾ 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 ಸರ್. ಹಾ ರೀ.
ಆಮ್ಯಾಗ ಏನೈತಿ ಮಣ್ಣು ಒಂದ್ ಸ್ವಲ್ಪ ಸೂಸ್ ಆದಿಂದ ಇದು ಪೇಪರ್ ಹಾಕಾಕ ಒಂದ್ ಅದು ಮಷಿನ್ ಬಂದಿತ್ರಿ ಹೊಸಾದು.
ಹಾ ಸರ್. ಹಾ ಹಾ. ಅಂದ್ರೆ ಟ್ರ್ಯಾಕ್ಟರ್ ಒಳಗೆ ಹಿಂದ್ಗಡೆ ಹಾಕ್ತಾರ.
ಮಷಿನ್ ಟ್ರ್ಯಾಕ್ಟರ್ಲೇನ ಹಾಕೈತ್ರಿ. ಡ್ರಿಪ್ ಪೈಪ, ಪೇಪರ್ ಮತ್ತ ಗೊಬ್ಬರ ಎಲ್ಲಾ ಸೇರಿ ಒಮ್ಮೆ ಅಟ್ ಅ ಟೈಮ್ ಬಿಡ್ತೈತ್ರಿ.
ಹಾ ಹಾ ಹಾ.
ಒಂದು ನಮ್ ಟೈಮ್ ಉಳಿತೈತ್ರಿ ಅದಕ್ಕೆ.
ಹೌದೌದು ಸರ್.
ಈಗ ನಾವು ಲೇಬರ್ ಆದ್ರೆ ಒಂದು 10 ಮಂದಿನ ತಗೊಂಡು 2 ಡೇಸ್ ಆಕತ್ರಿ. ಇದು ಏರಿಯಾ ಭಾಳ ಆಕತಿ, ಪೇಪರ್ ಎಳಿದು ಇದು ಒಂದು 2 ಡೇಸ್ ಮ್ಯಾಕ್ಸಿಮಮ್ ಇದ್ರಿ ಟೈಮ್.
ಹಾಂ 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 ಹಾಂ
ನಮಗ ಒಂದ್ ಸ್ವಲ್ಪ ಲೇಟ್ ಆಕತಿ. ಈಗ ಬ್ಯಾಸ್ಗಿಗೆ ಲಘು ರೇಟ್ ಹತ್ಬೋದು ಬರ್ಲಿ ಅಂತೇಳಿ ಮಷಿನ್ಲೇ ಏನ್ ಮಾಡಿದೀವ್ರಿ, ಅದನ್ನ ಒಂದಿನ ಬೆಳಗ್ಗೆ ಮಾಡಿದ್ರೆ ಸಾಯಂಕಾಲ ರೆಡಿನ ಆಗ್ಬಿಡ್ತ್ರಿ ಇದು ಪೂರಾ.
ಹಾಂ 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 ಸರ್. ಹಾಂ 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 ಅಂದರೆ ಮಷೀನಲ್ಲಿ ಸ್ವಲ್ಪ ಫಾಸ್ಟ್ ಆಗುತ್ತೆ ಸರ್.
ಮಷಿನಲ್ಲಿ ಫಾಸ್ಟ್ ಆತ್ರಿ.
ಹಾಂ ಸರ್.
ಮಷಿನ್ ಫಾಸ್ಟ್ ಆತು. ಅಗಿ ಇಲ್ಲೇ ಇವ್ರಿಗೆ ಹೇಳಿದ್ದೀರಿ, ಎಲ್ಲೇ ಮಾಲಿಂಪುರ್ಗ ರಬ್ಕಾಯಿಗೆ ಹೇಳಿದ್ದೀರಿ.
ಹಾಂ ಸರ್. ಹಾಂ ಸರ್.
ಅವ್ರು ಕರೆಕ್ಟ್ ಟೈಮಿಗೆ ತಂದು ಕೊಟ್ರಿ. ಅವ್ರು ಅಗಿದ್ ಏನಿದಿಲ್ಲ.
ಹಾಂ ಸರ್.
ಮತ್ತೆ ಇಲ್ಲಿ ಲೇಬರ್ದೆಲ್ಲ ನಾವು ಹೇಳ್ಕೊಂಡು ಅಗಿ ಸ್ಟಾರ್ಟ್ ಮಾಡಿದ್ರಿ, ಹಚ್ಚಿದ್ವಿ.
ಹಾಂ ಸರ್.
ಅಗಿ ನಾವು ಫ್ರೆಂಡ್ ಒಬ್ರ ಕಲಾದಿಯಾಗ ಶಾಪ್ ಐತ್ರಿ, ಫ್ರೆಂಡ್ದು ಶಾಪ್ ಐತ್ರಿ.
ನಿಮ್ಮ ಫ್ರೆಂಡ್ದು ಶಾಪ್ ಇತ್ತು ಅಂತಂದ್ರಿ ಸರ್. ಹಾಂ ಸರ್.
ಅವರು ಎಕ್ಸ್ಪೀರಿಯನ್ಸ್ ಐತ್ರಿ ಅವಂಗ ಜಾಸ್ತಿ. ಕಲ್ಲಂಗಡಿದ ಒಂದ್ 5 ಇಯರ್ಸ್ ಐತ್ರಿ ಅವ್. ಕರೆಕ್ಟ್ ಮೇಂಟೆನೆನ್ಸ್ ಏನೈತಿ, ಸ್ವಲ್ಪ ರಿಸಲ್ಟ್ ಸಕ್ಸಸ್ ಚಲೋ ಐತ್ರಿ ಅವ್ನ ಕಡೆ, ಎವರೇಜ್ ಟನ್ನೇಜ್ ಬರಾಕ.
ಹಾಂ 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 ಸರ್. ಹಾಂ ಹಾಂ ಸರ್.
ಅದಕ್ಕೆ ಅವ್ರನ್ನ ಸಜೆಸ್ಟ್ ಮಾಡಿ ಇದನ್ನ ಎಲ್ಲಾ ಚಾರ್ಟ್ ಏನೈತಿ, ಇದಕ್ಕೆ ಏನೇನ್ ಔಷಧ ಬಿಡುದು, ಯಾವ ಟೈಮಿಗೆ ಬಿಡುದು, ಮತ್ತ ಇದು ಯಾವ್ಯಾವ ರೋಗಕ್ಕೆ ಏನೇನ್ ಇದನ್ನ ಸ್ಪ್ರೇ ಮಾಡ್ಬೇಕು, ಇದನ್ನೆಲ್ಲ ನಮಗೊಂದ್ ಚಾರ್ಟ್ ಮಾಡಿ ಕೊಟ್ರಿ ಅವ್ರು.
ಹಾಂ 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 ಹಾಂ
ಚಾರ್ಟ್ ಮಾಡಿಕೊಟ್ರು. ಎವ್ರಿ 2 ಡೇಸ್ಗೊಮ್ಮೆ ಡ್ರಿಪ್ನ್ಯಾಗ ಬಿಡ್ತೀವ್ರಿ.
ಹಾಂ ಸರ್.
ಸ್ಟಾರ್ಟಿಂಗ್ ನ್ಯೂಟ್ರಿಯೆಂಟ್ಸ್,
ಅಂದರೆ ಇದು ಮೈಕ್ರೋ ನ್ಯೂಟ್ರಿಯೆಂಟು ಅಥವಾ ಮೇಜರ್ ನ್ಯೂಟ್ರಿಯೆಂಟ್ಗಳನ್ನೆಲ್ಲ ನೀವು ಇದರಲ್ಲಿ ಬಿಡ್ತಾ
ಪೊಟ್ಯಾಶು ಇವು ಎಲ್ಲ ಪೂರಾ ನ್ಯೂಟ್ರಿಯೆಂಟ್ಸ್ ಮಿಕ್ಸ್ ಮಾಡಿ ಡ್ರಿಪ್ನ್ಯಾಗ ಬಿಡ್ತೀವ್ರಿ.
ಹಾಂ ಸರ್.
ಅದಕ್ಕೆ ಮುಂಚೆ ಸ್ಟಾರ್ಟಿಂಗ್ ನಾವು ಇದನ್ನ ಅಗಿ ಹಚ್ಚಿದ ಮ್ಯಾಗ ರೀ 3 ಡೇಸ್ಗೊಮ್ಮೆ ಡ್ರೆಂಚಿಂಗ್ ಮಾಡೀರಿ.
ಹಾಂ ಸರ್. ಒಟ್ಟು ಅಗಿ ಸ್ಟಾರ್ಟಿಂಗ್ ಅಗಿ ಹಚ್ಚಿದ್ಮೇಲೆ 3 ಡೇಸ್ಗೊಮ್ಮೆ ಡ್ರಂಚಿಂಗು.
ಸ್ಟಾರ್ಟಿಂಗ್ ರೀ ಅಗಿ ಹೆಚ್ಚಿ ಡ್ರೆಂಚಿಂಗ್ ರೀ ಒಂದ್ 3 ಟೈಮ್ಸ್ ಮಾಡೀನಿ ರೀ.
ಎಷ್ಟು ದಿನ ಮಾಡಿದಿರಿ ಸರ್ ಅದನ್ನ ಡ್ರಂಚ್? 3 ಟೈಮ್ಸ್.
3 ಟೈಮ್ಸ್ 4 ಡೇಸ್ 3 ಅಥವಾ 4 ಡೇಸಿಗೆ ರೂಟ್ ನೋಡ್ಕೊಂಡ್ರಿ, ಗಿಡ ಬೇರು ಕರೆಕ್ಟ್ ನೋಡ್ಕೊಂಡು ಅದಕ್ಕೆ ಡ್ರೆಂಚಿಂಗ್ ಮಾಡೀರಿ.
ಹಾಂ ಸರ್. ಹಾಂ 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 ಸರ್. ಹಾಂ ಹಾಂ ಹಾಂ
ಡ್ರೆಂಚಿಂಗ್ 3 ಸತ ಅವರು ಚಾರ್ಟ್ ಕೊಟ್ಟಿದ್ರಿ ಎಲ್ಲ, ರೂಟ್ ಮ್ಯಾಕ್ಸ್ ಸ್ಟಾರ್ಟರ್ ಇವು ಏನು ಒಳಗೆ ಏನ್ರ ಕೀಟ ಇವು ಇದ್ದಿದ್ದು ಎಲ್ಲ ಅವು ಪಾಟ್ನ ಈಗ ಎಳಿ ಇರ್ತಾವ್ರಲ್ಲ, ಅವು ಮತ್ತೆ ಹತ್ತಬಾರ್ದು.
ಹಾಂ ಹಾಂ ಸರ್. ಹಾಂ ಹೌದು
ನಮ್ದಿದು ನೆಲ ಕಬ್ಬಿಂದ ಐತ್ರಿ ಇದು.
ಹೌದು ಹೌದು ಸರ್.
ಇದು ಒಂದ್ ಸ್ವಲ್ಪ ಬಿರುಸಾಕತ್ರಿ ಕಬ್ ಮುಂಚೆ. ಅದಕ್ಕೆ ಹೆಂಗ್ ಬೇಕಂಗ್ ನಾವ್ ಏನೋ ಒಂದ್ ತಯಾರು ಮಾಡಿರೋದಿಲ್ರಿ, ಅದು ಕಾಮನ್ ಆಗಿ ಹಂಗ ಹಚ್ಚಿ ಹಂಗ ಬಿಟ್ಟು ಬಿಟ್ಟಿರ್ತೀವಿ ಅದನ್ನೇನ.
ಹಾಂ ಸರ್.
ಸೊ ಅದಕ್ಕೆ ಒಂದ್ ಸ್ವಲ್ಪ ಇದಕ್ಕೆ ಜಾಸ್ತಿ ರೋಗಗಳು ಇದು ಮತ್ತ ಅವು ಕೀಟಿ ಕೀಡಿ ಇವತ್ತು ಮೈಟ್ಸ್ ಇವು ಒಮ್ಮೆ ಬಿಟ್ಟಿವಂದ್ರೆ ಏನಾಗ್ಬಿಡ್ತೀರಿ, ಕಂಟ್ರೋಲ್ ಆಗೋದಿಲ್ರಿ ಅವು.
ಹಾಂ ಸರ್. ಅದೇ ಅದೇ ಮೈಟ್ಸ್ಗಳಿಗೆ. ಹಾಂ ಸರ್. ಹಾಂ ಹಾಂ ಹಾಂ
ಜಾಸ್ತಿ ಅಷ್ಟು ಇಡೀ ಹೊಲಾನ ತಗೊಂಡ್ರು ನಮಗ ಅದು ಗುರ್ತು ಆಗೋದಿಲ್ರಿ. ಎಲ್ಲಿ ನಾವು ಇಲ್ಲಿ ನೋಡ್ಬೋದು ಸೈಡಿಗೆ, ಬಟ್ ನಡು ಆಯ್ತಂದ್ರ ನಮಗ ಅದ ಕಾಣಲ್ರಿ ಏನು ಗುರ್ತಲ್ಲ.
ಹಾಂ ಸರ್. ಹೌದು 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 ಸರ್.
ಬಟ್ ಇಷ್ಟೆಲ್ಲ ಮಾಡಿ ಮತ್ತೆ ನಾವು ವೇಸ್ಟ್ ಆಗ್ಬಿಡ್ತೈತ್ರಿ, ಅದನ್ನಷ್ಟ ಕಂಟ್ರೋಲ್ ಮಾಡಕ್ ಆಗೋದಿಲ್ಲ, ತುಂಬಾ ಆಗ್ಬಿಡ್ತೈತಿ.
ಹೌದು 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 ಸರ್.
ಸೊ ಅದಕ್ಕೆ ಡ್ರೆಂಚಿಂಗ್ ಆದ್ರೆ ಏನೈತಿ, ಬೇರ್ ಗಟ್ಟಿ ಆಕತ್ರಿ, ಸ್ಟ್ರಾಂಗ್ ಆಕತಿ ಅದು.
ಹೌದು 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 ಸರ್. ಅಂದರೆ ಹುಮಿಕ್ ಆಸಿಡ್ಡು ಆ ಟೈಪು. ಹಾಂ ಸರ್.
ಇದು ಡ್ರೆಂಚಿಂಗ್ ಆದ್ರೆ ಸ್ಟ್ರಾಂಗ್ ಆಕತಿ, ಮುಂದ್ ಏನಾದ್ರೂ ತಡ್ಕೋಬೋದ್ರಿ. ಜಾಸ್ತಿ ಕೀಟಗಳದು ಇದು ತಡಿತೈತ್ರಿ, ಅದಕ್ಕ ಬೇರ್ ಗಟ್ಟಿ ಆಕತ್ರಿ.
ಹಾಂ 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 ಸರ್. ಹಾಂ ಸರ್. ಹಾಂ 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 ಡ್ರಿಪ್ನಿಗೆ ಸರ್.
ಆಮ್ಯಾಗ ಏನೈತಿ, ಡ್ರಿಪ್ನ್ಯಾಗ ಬಿಟ್ಟಿವ್ರಿ. ಡ್ರಿಪ್ನ್ಯಾಗ ಎವ್ರಿ ವೀಕ್ ಸ್ಪ್ರೇ ರೀ ಒಂದು, ಎವ್ರಿ ವೀಕ್ ಸ್ಪ್ರೇ ಒಂದು.
ಹಾಂ ಸರ್. ಹಾಂ ಸರ್.
ಇವು ಬಿಳಿ ಕೀಟ ಬರ್ತಾವ್ರಲ್ಲ ಅವ್ರು, ವೈಟ್ ಕಲರ್ ಇದ್ರ ಮೈಟ್ಸ್ ಅವಕ್ಕೊಂದ್ರಿ.
ಹಾಂ ಸರ್, ವೈಟ್ ಮೈಟ್ಸ್ ಮೈಟ್ಸ್. ಹಾಂ ಸರ್. ಹಾಂ ಸರ್.
ಪ್ಲಸ್ ಇವು ಎಲ್ಲಿ ಒಂದ್ ಸ್ವಲ್ಪ ಒಣಗಿದವ್ರ ರೀತಿ ಆಗಬಾರ್ದು ಅಂತ ಹೇಳಿ ಗ್ರೀನಿಶ್ ಇರಾಕ.
ಹಾಂ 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 ಸರ್. ಹಾಂ ಸರ್, ಟಾನಿಕ್.
ಪ್ಲಸ್ ಇವು ಕಾಯಿಗೆ ಟಾನಿಕ್. ಹಾ ರೀ, ಇಲ್ಲೇ ಹುಳ ಕೂಡ್ತಾವ್ರಿ ಇಲ್ಲಿ.
ಹಾಂ ಸರ್. ಹಾಂ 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 ಸರ್.
ಇವು ಸಣ್ಣನು ವೈಟನು ಹುಳ ಎಲ್ರ ಒಂದ್ ಸ್ವಲ್ಪ ಖರ್ಚಾಗಿತ್ತು ಏನ್ರ ಆಗಿತ್ರ ಹುಳ ಕೊಡ್ತಾವ್ರಿ.
ಹಾಂ ಸರ್.
ಅದು ಮುಂಚಿತವಾಗಿ ಬರಬಾರ್ದು ಅಂತೇಳಿ ನಾವು ಸ್ಪ್ರೇ ಮಾಡ್ಕೊಂಡ್ರ ಚಲೋ ರೀ.
ಹೌದು ಸರ್, ಅಂದ್ರೆ ಒಳ್ಳೆ ಶೈನಿಂಗ್ ಐತೆ ಸರ್ ಕಾಯಿ ಮಾತ್ರನ.
ಹಾ ರೀ, ಬರಬಾರ್ದು ಅಂತೇಳಿ ಮಾಡ್ಕೊಂಡ್ರ ಚಲೋ ರೀ. ಬಟ್ ಬಂದಿಂದ ಏನೈತಿ ಸ್ವಲ್ಪ ಕಂಟ್ರೋಲ್ ಮಾಡೋದು ಕಷ್ಟ ಆಕತ್ರಿ.
ಹಾಂ ರೀ.
ಅದು ಬಂತಂದ್ರ ಏನಾಕೈತಿ ಆಕತ್ರಿ ಕಂಟ್ರೋಲ್.
ಹಾಂ ಹಾಂ ಹಾಂ.
ಬಟ್ ಅದು ಆಲ್ರೆಡಿ ನಮ್ಮಲ್ಲಿ ಬಂದಿಂದ ನಾವು ಪ್ರಯತ್ನ ಮಾಡಿದಾಗ ಸ್ವಲ್ಪ ನಮ್ದು ನುಕ್ಸಾನ್ ಆಗ್ಬಿಟ್ಟಿರ್ತೈತ್ರಿ, ಅದು ಪ್ರಾಬ್ಲಮ್ ಆಕತಿ.
ಹೌದು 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 ಸರ್. ಹಾಂ ಸರ್.
ಸೊ ಅದಕ್ಕೆ ಅದನ್ನ ಏನೈತಿ ಇದನ್ನ ಸ್ವಲ್ಪ ವಾರಕ್ಕೊಮ್ಮೆ ಸ್ಪ್ರೇ ರೀ.
ಹಾಂ ಹಾಂ ಹಾಂ.
ಅವ್ರು ಶೆಡ್ಯೂಲ್ ನಮಗ ಇಷ್ಟ ಮಾಡ್ರಿ, ಇಷ್ಟ ಡೋಸ್ ಹಾಕ್ರಿ ಅಂತೇಳಿ ಶೆಡ್ಯೂಲ್ ಕೊಟ್ಟಿರ್ತಾರ್ರಿ.
ಹಾಂ ಸರ್. ಹಾಂ ಹಾಂ, ಅಂದರೆ ಎಲ್ಲ ನಿಮಗೆ ಟೋಟಲ್ ಚಾರ್ಟೇ ಕೊಟ್ಟು.
ಚಾರ್ಟೇ ಕೊಡ್ತಾರ್ರಿ ಅವರು.
ಹಾಂ ಹಾಂ.
ಚಾರ್ಟ್ ಅವ್ರು ಒಮ್ಮೆ ಹೋದ್ನ್ಯಾರ ಔಷಧ ಇದು ಸ್ಪ್ರೇ ಗೊಬ್ಬರ ಎಲ್ಲ ಒಮ್ಮೆ ತಗೊಂಡ್ ಚಾರ್ಟ್ ತಗೊಂಡ ನಾವ್ ಅದ್ರ ಪ್ರಕಾರ ಫಾಲೋ ಅಪ್ ಮಾಡ್ತಿರ್ತೇವ್ರಿ.
ಹಾಂ ರೀ. ಹಾಂ ಹಾಂ ಹಾಂ.
ಮತ್ ನಡು ಒಂದ್ ಬರೋಬ್ಬರಿ ಹೂ ಬಿಡಾಕತ್ತತ್ರಿ ಒಂದ್ ತಿಂಗಳಿಗೆ ರೀ.
ಹಾಂ ರೀ. ಹಾಂ ಹಾಂ ಹಾಂ.
ಹೂ ಬಿಟ್ಟು ಹೂ ಒಂದ್ ಕಾಯಿಗೆ 2 3 4 ಅದ ವೆರೈಟಿ ಮ್ಯಾಗ ಹೋಕತ್ರಿ.
ಹಾಂ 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 ಸರ್. ಅಂದರೆ ಒಂದೊಂದು ಇದರಲ್ಲಿ ಸುಮಾರು ಜಾತಿಯ ಕಲ್ಲಂಗಡಿ ಇರ್ತತೆ, ಅದರಲ್ಲಿ ಒಂದೊಂದು ವೆರೈಟಿ ಹೂವು ಚೇಂಜಸ್.
ಇದು ನಮ್ದು ಕಲ್ಲಂಗಡಿ. ಹಾ ರೀ, ವೆರೈಟಿ ರೀ ಚೇಂಜಸ್. ಆ ವೆರೈಟಿದ್ ಮೇಂಟೆನೆನ್ಸ್ ದಾಗ ಚೇಂಜಸ್ ಆಕತ್ರಿ.
ಹಾಂ ಹಾಂ ಹಾಂ.
ಒಂದೊಂದ್ ವೆರೈಟಿ ಏನಾಗತ್ರಿ ಜಾಸ್ತಿ ರೋಗಗಳು ಜಾಸ್ತಿ, ಒಂದೊಂದ್ ವೆರೈಟಿ ಏನೂ ಆಗುದಿಲ್ರಿ.
ಹಾಂ ಹಾಂ ಹಾಂ.
ಬಟ್ ಅದಕ್ಕ ಕಾಯಿ ಕಡಿಮೆ ಹಿಡಿತಾವ್ರಿ.
ಹಾಂ ಹಾಂ.
ಈಗ ನಮ್ದು ಬಾಹುಬಲಿ 2 ಅಂತ ಹೇಳ್ರಿ. ಲಾಸ್ಟ್ ಇಯರ್ ಬಾಳ ಇಳುವರಿ ತೆಗ್ದಿರ ಅಂತೇಳಿ ನಾ ಇದನ್ನ ಸೆಲೆಕ್ಟ್ ಮಾಡೇನಿ.
ಅದು ಬಾಹುಬಲಿ 2.
2 ರೀ ಬಾಹುಬಲಿ.
ಹಾಂ ಹಾಂ.
ಇದಕ್ಕ ಸ್ವಲ್ಪ ವೇಟ್ ಸೈಜ್ ದೊಡ್ಡ ಬರ್ತಾವ್ರಿ.
ಅಂದ್ರೆ ಯಾವ ಕಂಪ್ನಿ ಸರ್ ಇದು ಬಾಹುಬಲಿ 2? ಇದು ಬ್ರಾಂಡ್ ನೇಮ್ ಬಾಹುಬಲಿ.
ಬಾಹುಬಲಿ ಅಂತ ಬ್ರ್ಯಾಂಡ್ ನೇಮ್ ಅಂದ್ರೆ ಇದನ್ನ ಸಪರೇಟ್ ಇದನ್ನ ಮಾಡ್ಯಾರ್ರಿ ಅದನ್ನ. ಅದು ಮೇನ್ ಬ್ರ್ಯಾಂಡ್ ಏನ್ ಹೇಳಿಲ್ರಿ ಅದ.
ಹಾಂ ಹಾಂ ಹಾಂ.
ಅದು ಅದನ್ನ ಕ್ರಾಸಿಂಗ್ ಏನ ಮಾಡಿ ಇದನ್ನ ಬಾಹುಬಲಿ ಅಂತೇಳಿ ಒಂದ್ ಬರ್ತೈತ್ರಿ ಅದನ್ನ.
ಹಾಂ ಹಾಂ ಹಾಂ.
ಅದ್ರದನ ಸೆಕೆಂಡ್ ಅತ್ತೇನ ವೆರೈಟಿ ಇದನ್ನ ಮಾಡ್ಯಾರ್ರಿ ಅದನ್ನ.
ಹಾಂ ಹಾಂ.
ನಾ ಫ್ರೆಂಡ್ ಹಾಕಿದ್ ನೋಡಿದ್ದೇನ್ರಿ ಇದನ್ನ, ಚಲೋ ಇತ್ತು, ಇಳುವರಿ ಚಲೋ ಬಂದಿತ್ತು.
ಹಾಂ ಹಾಂ.
ಲಾಸ್ಟ್ ಟೈಮ್ ಅವ್ರದ್ದು ಎಕರೆಕ್ 25 ಟನ್ ಆತು ಹಿಂಗ್ ಕುಂತತ್ರಿ ಅವ್ರದ್ದು.
ಎಕರೆಗೆ 25 ಟನ್ ಸರ್.
25 ನಿಯರ್ ಬೈ 25 ಕುಂತತ್ರಿ.
ಹಾಂ ಹಾಂ.
ಆ ಸೇಮ್ ಸೈಜ್ ಕಾಯಿ ಇನ್ನೂ ನಮ್ಕಿಂತನೂ ದೊಡ್ಡ ಸೈಜ್ ಐತ್ರಿ ಅವ್ರದ್ದು. ಅಲ್ಲಿ ಐತ್ರಲ್ಲ ಆ ಸೈಜ್ ಎಲ್ಲಾ ಇಡೀ ಹೊಲ ತುಂಬಾ ಇದ್ದು ಆ ಸೈಜ್ ಸೇಮ್.
ಹಾಂ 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 ಹಾಂ.
ಈಗ ಪ್ಲಾಟ್ ಸೇಮ್ ಸೈಜ್ ರೀ.
ಹೌದೌದು ಸರ್.
ಇವು ಸೈಜ್ ಸೇಮ್. ಅದ್ರ ನೋಡಿ ನಮಗೂ ಯಾಕೋ ಅದ <laughs> ಸೈಜ್ ಅಂದ್ರ ಇಳುವರಿ ಹೆಚ್ಚು ಬರ್ಬೋದು ಅಂತೇಳಿ ಇದನ್ನ ಸೆಲೆಕ್ಟ್.
ಹೌದೌದು ಸರ್. ಅಂದ್ರೆ ನಮಗೆ ಆಲ್ಮೋಸ್ಟ್ ಅಲ್ಲೂ ಇದೇನು ಇದು ಕಲ್ಲಂಗಡಿ ಇದೆಯಲ್ಲ, ಸೈಜ್ ಎಷ್ಟು ಸೈಜ್ ಬರುತ್ತೋ ಅಷ್ಟು ವೇಟೇಜ್ ನಮಗೆ.
ಹಾ, ವೇಟೇಜ್ ಹೆಚ್ಚ್ರಿ. ಮತ್ತ ಅವ್ರು ನಾಳೆ ತಗೊಳ್ಳೋರ್ ಮಾರ್ಕೆಟಿಂಗ್ ಏನೈತ್ರಿ ಸ್ವಲ್ಪ ಇದನ್ ಮಾಡ್ತಾರ ರೇಟ್, ನಮಗ ಸ್ಯಾಟಿಸ್ಫ್ಯಾಕ್ಷನ್ ರೇಟ್ ಬರ್ತಾರ್ರಿ ಅವ್ರು.
ಮಾರ್ಕೆಟಿಂಗ್ನಲ್ಲೂ ಸ್ವಲ್ಪ ರೇಟ್ ಡಿಮ್ಯಾಂಡೆಡ್. ಹಾಂ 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 ಸರ್, ಬರ್ರಿ.
ಜಾಸ್ತಿ ಮಾಲ್ ಇದು ಚಲೋ ಕಾಣ್ತಿ ಅಂದ್ರ ಅವ್ರಿಗೆ.
ಹಾಂ ಹಾಂ ಹಾಂ. ಅಂದ್ರೆ ಒಳಗೆಲ್ಲ ಸೈಜ್ ಒಳ್ಳೆ ಚೆನ್ನಾಗೈತೆ ಸರ್. ಈ ಕಡೆಗೆ ಆ ಕಡೆ ಅರಗ್ನಾಗ ಹಂಗೆ ಕಾಣಿಸ್ತತೆ ಅಷ್ಟೇ ರೀ.
ಸ್ವಲ್ಪ ಸೈಡಿಗೆ ಅಡ್ಡಾಡುದು ಇದನ್ನ ಮಾಡೋದು ಮಾಡ್ತಾರ್ರಿ. ಒಳಗ್ ಬಂದ್ ಚಲೋ ಐತ್ರಿ ಒಳಗ್ ಏನಿಲ್ಲ.
ಇಲ್ಲಿ ನೋಡಿ ಸರ್, ಇಲ್ಲೆಲ್ಲ ಎಂತೆಂತ ದೊಡ್ಡ ದೊಡ್ಡ ಕಾಯಿ ಇದು.
ಹಾ, ದೊಡ್ಡ ಕಾಯಿ ಅದಾವ್ರಿ ಇಲ್ಲಿ, ಚಲೋ ಐತಿ.
ಹೌದ್ರಿ
ಒಂದ ಸೇಮ್ ಐತ್ರಿ ಸೈಜ್ ಎಲ್ಲಾ ಹಂಗೇನ್.
ಸರ್. ಈಗ ಟೋಟಲ್ ಇದಕ್ಕೆ ಈಗ 3 ಎಕರೆ ಜಾಗಕ್ಕೆ ನೀವು ಕಲ್ಲಂಗಡಿಗೆ ಅಂದಾಜು ಎಷ್ಟು ಖರ್ಚಾಗಿರ್ಬೋದು ಸರ್? ಅಂದ್ರೆ ನೀವು ಸ್ಟಾರ್ಟಿಂಗ್ ಅಲ್ಲಿ ಸ್ಟಾರ್ಟಿಂಗ್ ಇಂದ ಹಿಡಿದು ಈಗ ಇಲ್ಲಿವರೆಗೂ, ಈಗ ಇನ್ನೊಂದು 2 or 3 ಡೇಸ್ನಾಗ ಇದು ಕಟಾವ್ ಆಕತ್ತೆ.
ಸ್ಟಾರ್ಟಿಂಗ್ ಹಿಡ್ಕೊಂಡ್ ಇಲ್ಲಿ ಮಟ ರೀ ಒಂದ್. ಹಾ, ಇಲ್ಲಿ ಕಟಾವ್ ಐತ್ರಿ, ಬಂದೈತಿ.
ಹೌದು ಸರ್. ಇಲ್ಲಿವರೆಗೂ ಟೋಟಲ್ ನೀವು ಹಚ್ಚಿದಾಗ್ಲಿಂದ ಇಲ್ಲಿವರೆಗೂ 3 ಎಕರೆಗೆ ಅಂದಾಜು ಖರ್ಚು ಎಷ್ಟು ಬಂದಿರ್ಬೋದು?
ಇಲ್ಲಿವರೆಗೂ ಖರ್ಚು ರೀ 3 ಎಕರೆಕ್ ಅಂದಾಜ್ ನಂದ್ ಒಂದ್ ಸ್ವಲ್ಪ ಜಾಸ್ತಿನೇ ಮಾಡೇನ್ರಿ. ಏನು ಇದನ್ ಮಾಡ್ಬಾರ್ದು, ಒಂದ್ 80,000 ತನ ಮಾಡೇನ್ರಿ ನಾ.
ಏನ್ 80,000 ತನಕನೂ ಖರ್ಚಾಗಿದೆ.
80,000 ತನಕ ಖರ್ಚು ಮಾಡೇನ್ರಿ ನಾ. ಒಂದ್ ಸ್ವಲ್ಪ ಅದು ಏನು ಮತ್ತ ಕಂಟ್ರೋಲ್ ಆಗುದಿಲ್ಲ, ಇದು ಏರಿಯಾ ಭಾಳ ಆಕತ್ರಿ. ಈಗ 1 ಎಕರೆ 1.5 ಎಕರೆ ಆದ್ರೆ ಪಾಟ್ನ ಏನೋ ಹಿಂಗ ಕವರ್ ಮಾಡ್ಕೋಬೋದ್ರಿ ಒಬ್ಬರಿಗೆ.
ಹಾಂ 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 ಹೌದೌದೌದು
ಈಗ ನಮಗ ಆಳ್ಗಳು ಏನತ್ರಿ, ಈಗ ಒಂದಕ್ ಹಚ್ಚಿದ್ರು ಇಷ್ಟ ಹಚ್ಬೇಕ್ರಿ, 1 ಎಕರೆಕಾದ್ರೂ ಒಬ್ಬನ ಹಚ್ಚಬೇಕ್ರಿ.
ಹೌದು ಹೌದೌದೌದು ಸರ್.
ಸೊ ಇದಕ್ ನಾವ್ ಹಿಂಗ್ ಮಾಡಿದ್ರು ಒಂದ್ ಸ್ವಲ್ಪ ಜಾಸ್ತಿನ ಖರ್ಚ, ಅಲ್ಲಿ ಒಂದ್ ಎಕ್ಸ್ಟ್ರಾ ಔಷಧದ ಇದು ಸ್ಪ್ರೇದು ಇವೆಲ್ಲ ಸ್ವಲ್ಪ ಜಾಸ್ತಿನೇ ಇದನ್ ಮಾಡಿತ್ರಿ.
ಹಾಂ ಸರ್. ಅದೇ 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 ಅನ್ಕೊಂಡು ಹೇಳಿ ಸರ್.
ಒಂದ್ ಮಿನಿಮಮ್ ಅಂದ್ರು 60,000
ಮಿನಿಮಮ್ ಅಂದ್ರೆ ಒಂದು ಒಟ್ಟು ತಿಪ್ಪಿ ಗೊಬ್ಬರ ನಿಮ್ಮದೇ ಸ್ವಂತ ಆಗಿರೋದ್ರಿಂದ ಒಂದು 60,000
ಎಕರೆ. ಸ್ವಂತ ಇದ್ದು, ಎಲ್ಲಾ ಇದ್ದು ಒಂದ್ 50,000 to 60,000, 60,000 ಮಿನಿಮಮ್ 60,000.
60,000 ತನಕ ಖರ್ಚು. ಹಾಂ ಹಾಂ ಹಾಂ
ಮತ್ ಈಗ ಎಲ್ಲಾ ಕಾಸ್ಟ್ಲಿ ಆಗ್ಯಾವ್ರಿ ಇವು ಔಷಧ, ಇವು ನ್ಯೂಟ್ರಿಯೆಂಟ್ಸ್ ಇವು ಏನದಾವ್ರಿ ಈಗ ವಾಟರ್ ಸಾಲ್ಯುಬಲ್ ನ್ಯೂಟ್ರಿಯೆಂಟ್ಸ್ ರೀ, ಇವು ಸ್ವಲ್ಪ ಕಾಸ್ಟ್ಲಿ ಆಗ್ಯಾವ್ರಿ ಈಗ ಸದ್ಯಕ್ಕೆ.
ಹಾಂ ಸರ್. ಹಾಂ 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 ಹಾಂ
ಮುಂಚೆ ಇಷ್ಟ ಕಡಿಮೆ ಇತ್ತ ರೇಟ್, ಬಟ್ ಈಗ ನಮಗ ಅವಾಗ ಹೇಳುದಕ್ಕ ಈಗ ಭಾಳ ಚೇಂಜ್ ಐತ್ರಿ ಇದನ್ನ ರೇಟ್ದ.
ಹ್ಞೂ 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 ಹಾಂ ಸರ್.
ಒಂದ್ ನಂದ್ ಈಗ ಒಂದ್ 2 ಲಕ್ಷ 2.5
ಸರ್, ಈಗ ನಿನ್ನೆ ಮೊನ್ನೆ ಈಗ ಒಂದು 2 or 3 days ಹಿಂದ್ಗಡೆ ಯಾರೋ ಒಬ್ರು ಬಂದಿದ್ರು ಅಂತ ಹೇಳಿದ್ರಿ. ಅವ್ರು ಬಂದರೆಲ್ಲ ಮತ್ತೆ ರೇಟ್ ಬಗ್ಗೆ ಏನಾದ್ರು ಡಿಸ್ಕಸ್ ಮಾಡಿದಾರೆ
ರೇಟ್ ಬಗ್ಗೆ ಅವರು ಡಿಸ್ಕಸ್ ಮಾಡಿದ್ರಿ ಅವರು. ಈ ಸದ್ಯ ಮಾರ್ಕೆಟ್ ರೇಟ್ 9 ರೂಪಾಯಿ, 8 ರೂಪಾಯಿ ಮಾಲ್ ಮ್ಯಾಗ್ರಿ. ಚಲೋ ಮಾಲ 9 ರೂಪಾಯಿ, 9.5, 8.5 ಹಿಂಗ ನಡ್ದತ್ತ ಹೇಳಿದ್ರಿ ಅವ್ರ.
ಸ್ವಲ್ಪ? ಹಾಂ ಹಾಂ ಸರ್. ಹಾಂ ಹಾಂ ಹಾಂ
ನಾವು ಅದಕ್ಕ ಏನ್ ಮಾಡೀನಿ, ಇನ್ನ 2-3 ಡೇಸ್ ನಡಿತೈತೆ ಅಂತ ಹೇಳಿದ್ರಿ ಅದ್ರಾಗ ಅವರು. ಸೊ ಅದಕ್ಕ ನಾವು ಇನ್ನೂ ಒಂದಿಟ್ಟು ಏನೋ ಹೆಚ್ಚು ಬರ್ಬೋದು ಅಂತ ಹೇಳಿ ಇನ್ನೂ 2 ಡೇಸ್ ಬಿಟ್ಟು ಅವ್ರು ಮತ್ತೆ ಕಾಲ್ ಮಾಡಿದ್ರಿ.
ಹಾಂ ಹಾಂ ಹಾಂ
ಅವ್ರು ಬರ್ತಾರ್ರಿ. ಯಾರು ನಮಗೆ ಯಾರು ಸ್ಯಾಟಿಸ್ಫ್ಯಾಕ್ಷನ್ ರೇಟ್ ಕೊಡ್ತಾರ ಅವ್ರಿಗೆ.
ಅಂದ್ರೆ ಈಗ ಯಾರ್ಯಾರು ಬಂದು ಹೋಗಿದ್ದಾರೆ ಸರ್?
ಒಬ್ರು ಮೂಡಲಗಿ ಅವ್ರು ಬಂದಿದ್ರಿ, ಮೂಡಲಗಿ ಅವ್ರು ಒಬ್ರು ಬಂದಿದ್ರಿ, ಇಲ್ಲೇ ಬಿದ್ರಿ ಅವ್ರು ಒಬ್ರು ಬಂದಿದ್ರಿ, ಬಿದ್ರಿ ಅವ್ರು ಇಲ್ಲೇ.
ಇಲ್ಲಿ ಮೂಡಲಿಗೆಯವರು. ಹಾಂ ಸರ್. ಇಲ್ಲಿ ಬಿದ್ರಿ
ಮತ್ತ ಇಟ್ನಾಳದವ್ರು ಒಬ್ರು ಬಂದಾರ್ರಿ, ಇಟ್ನಾಳ್ ಅಲ್ಲೇ ಮೂಡಲಗಿ ಅಂತ ಯಾವ್ದೋ ಇಟ್ನಾಳ್ರಿ ಅಲ್ಲೇ.
ಇಟ್ನಾಳ. ಇಲ್ಲಿ ಮೂಡಲಗಿ ಹತ್ರ ಇಟ್ನಾಳ. ಹಾಂ ಹಾಂ
ಮತ್ತ ಒಬ್ರು ಬಿಜಾಪುರದವ್ರು ಬಂದಿದ್ರಿ.
ಹಾಂ ಹಾಂ ಹಾಂ
ಮತ್ತ ಒಂದ್ 3-4 ಜನ ಕಾಲ್ ಮಾಡಿ ಕೇಳ್ಯಾರ್ರಿ.
ಹಾಂ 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 ಹಾಂ
ಎಲ್ಲಿ ಅವ್ರ ಅಂದ್ರೆ ಅವ್ರು ಬಾಗಲಕೋಟೆ ಜಿಲ್ಲಾದಾಗ ಆ ಕಡೆ ಸಿಟಿ ಕಲಾದಗಿ ದಾಟಿ ಅಲ್ಲೇ ಯಾವ್ದೋ ಊರ್ ಹೇಳಿದ್ರಿ ಅವ್ರು.
ಹಾಂ ಇಲ್ಲಿ ಗದನಕೆರೆ ಕಲಾದಗಿ ಆ ರೂಟ.
ಗದ್ದನಕೇರಿ ಕಲಾದಗಿ, ಅಲ್ಲೇ ಅದಾರ್ರಿ ಒಂದ್ ಇಬ್ಬರು ಜನ.
ಹಾಂ
ಅವ್ರು ಕಾಲ್ ಮಾಡಿದ್ರಿ, ಹಿಂಗ್ ಪ್ಲಾಟ್ ಬಂದೈತಿ ಬರುಣ್ರಿ ಅಂತೇಳಿ.
ಹಾಂ ಸರ್.
ಅದ್ರ ರೇಟ್ ಎಲ್ಲ ಕೇಳಿನ್ರಿ ಅವ್ರನ್ನ.
ಹಾಂ ಸರ್.
ರೇಟ್ ಈಗ ಸೇಮ್ ಇವ್ರು ಹೇಳಿದಂಗ ಹೇಳಿದ್ರಿ. ಅದಕ್ಕ ಅವ್ರಿಗೆ ಬರುದು ಕಳ್ಸುದು ಏನೈತಿ, ಒಮ್ಮೆ ಬಂದ್ರಂದ್ರ ಮುಗಿಸ್ಬಿಡತ್ತಾರ. ನಮ್ದು ರೇಟ್ ಇನ್ನ ನೋಡ್ಕೊಂಡ ಸ್ಯಾಟರ್ಡೆ ಸಂಡೇ ಈಗ ನೆಕ್ಸ್ಟ್ ಬರುದು 2 ಮಾರ್ಚ್ 2ನೇ ತಾರೀಕು ರಂಜಾನ್ ಐತ್ರಲ್ಲ, ಸ್ವಲ್ಪ Rate ಏನೋ ವೇರಿಯೇಷನ್ ಆಗ್ಬೋದು ಅಂತೇಳಿ ನಮಗೊಂದ್ ಸ್ವಲ್ಪ ಅನ್ಸಾದದ್ರಿ.
ಹಾಂ ಸರ್. ಹಾಂ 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 sir.
ಅದಕ್ಕೆ ಅದನ್ನ ನೋಡ್ಕೊಂಡು ಕೊಟ್ಟು ಬಿಡ್ಬೇಕು.
Okay okay sir. Sir, ಈಗ ನೀವೇನು ಟೋಟಲ್ ಈಗ 3 ಎಕರೆಗೆ 60,000 ಖರ್ಚು ಮಾಡಿದ್ದೀರಿ, ಹೌದಾ ಸರ್? 60,000 ಖರ್ಚು ಮಾಡಿದಿರಿ. ಈಗ ಅಂದಾಜು ಏನಾದರೂ ಗೆಸ್ ಮಾಡಿದ್ದೀರಾ ಎಷ್ಟು ಟನ್ ಆಕತೆ ಏನಂತ?
ಈಗ ನಮ್ದು ಈ ಸತ ರೀ ಮಂಜ್ ಕ್ಲೈಮೇಟ್ ಬಾಳ ವೇರಿಯೇಷನ್ ಬಾಳ ಅಂದ್ರ ಬಾಳ ಚೇಂಜಸ್ ಐತ್ರಿ ಕ್ಲೈಮೇಟ್.
ಹೌದೌದು, ವಾತಾವರಣ ಭಾಳ ಕ್ಲೌಡ್ ಇತ್ತು, ಹೌದು ಹೇಳ್ರಿ. ಹಾಂ,
ಸೊ ನಾವು ಸ್ಟಾರ್ಟಿಂಗ್ ಹಚ್ಬೇಕಾದ್ರೂ ಮಂಜ್ ಅಂತೂ ನಡೀದಿಲ್ರಿ, ಮಂಜ್ ನಡೀದಿಲ್ಲ, ಕೋಲ್ಡ್ ಬಾಳ ನಡೀದಿಲ್ರಿ.
ಹೌದೌದೌದು ಸರ್. ಹೌದ್ರಿ.
ಮತ್ ಸೊ ಅದಕ್ಕ ಆ ಎವರೇಜ್ ತೆಗದ್ರ ನಂದೀಗ್ರಿ ಒಂದ್ ಎಲ್ಲ ಟೋಟಲ್ ಎಲ್ಲ ಸೇರಿ ಒಂದ್ 50ರಿಂದ 55 ಟನ್ ಆಗ್ಬೋದು ಅಂತ ಐತ್ರಿ.
ಹಾಂ ಸರ್. 50ರಿಂದ 50.
ಒಂದ್ 55 ಟನ್ ರೀ.
ಹಾಂ ಹಾಂ ಹಾಂ
ಒಂದ್ 20 ಒಳಗ ಹೊರಗ ಎಕರೆಗೆ ಬೀಳ್ಬೋದ್ರಿ.
ಹಾಂ ಹಾಂ ಹಾಂ
ಅದು ಕಟಿಂಗ್ ನಡೆದ್ಮ್ಯಾಗ ಮತ್ತೊಂದ್ ಸ್ವಲ್ಪ ಅಕ್ಯುರೇಟ್ ಗುರ್ತಾಕತ್ರಿ.
ಹಾಂ ಹಾಂ.
ಒಂದ್ ಅಂದಾಜ್ ಒಂದ್ 18 ಟನ್ ಹಿಡ್ಕೊಂಡ್ರಿ ನಾ ಎಕರೆ.
ಒಟ್ಟು ಎಕರೆಗೆ 18 ಟನ್.
18 ಟನ್ ಈ ಸತ ಅದ್ರಿ. ಮತ್ ಇಷ್ಟ್ ಇಲ್ಲಿ ಮಟ ಈಗ ತೆಗದವ್ರ ಯಾರ್ದು ಹೇಳಿಲ್ರಿ ನನಗ 18 ಟನ್ ಈ ಸತ ಜಾಸ್ತಿ ಬಂದೈತೆ ಅಂತೇಳಿ.
ಹಾಂ ಹಾಂ ಹಾಂ.
ಎಲ್ರು ಒಬ್ರದ್ ಆಗಿರ್ಬೋದ್ರಿ, ಬಟ್ ಯಾವ ಎವರೇಜ್ ಎಲ್ಲಾರ್ದು ಬಂದ್ರೆ ಏನಕತ್ರಿ?
ಅದೇ ಅದೇ ಅದೇ. ಇಲ್ಲ, ಇದೆ ಸರ್, ಆಲ್ಮೋಸ್ಟ್ ಅಲ್ಲಿ ಎಲ್ಲ ದೊಡ್ಡ ದೊಡ್ಡ ಕಾಯಿ ಸೈಜ್ ಐತೆ ಸರ್.
ಹಾ, ದೊಡ್ಡ ಕಾಯಿ ಐತ್ರಿ ಎಲ್ಲಾ.
ಹಾಂ ಸರ್.
ಇವು ಮೀಡಿಯಂ, ಇವು ಸೈಜ್ 4-5 ಕಿಲೋ ಐತ್ರಿ.
ಹಾಂ ಸರ್.
ಅವ್ ದೊಡ್ಡದ್ ಏನೈತಿ ವೇಟ್ ಚೆಕ್ ಮಾಡೀನ್ರಿ.
ವೇಟ್ ಚೆಕ್ ಮಾಡಿದ್ರಿ ಸರ್ ಇದನ್ನ? ಹಾಂ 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 ಹಾಂ
ಇವು ಆಗಲೇ ದೊಡ್ಡ ಏನಿದ್ದುರ್ಲೆ ಅವು 6 ಕಿಲೋ 4 ದಿವಸದಿಂದ ಚೆಕ್ ಮಾಡೀನ್ರಿ. 6 ಕಿಲೋ ಮ್ಯಾಗ ಐತ್ರಿ.
ಹಾಂ ಹಾಂ. ಈಗ ಆಲ್ರೆಡಿ 6 ಕೆಜಿ, 6.5 ಕೆಜಿ.
6.25 ಕಿಲೋ ಹತ್ತು ಐತ್ರಿ.
ಹಾಂ
6.5 ಕೆಜಿ ಮ್ಯಾಗ ಇರ್ಬೋದ್ರಿ ಈ ಸದ್ಯ ಚೆಕ್ ಮಾಡಿದ್ರ.
ಹಾಂ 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 ಹಾಂ.
ಈಗ ಇವು ಏನದಾವ್ರಿ, ಇವು 4 ಕಿಲೋ ಮ್ಯಾಗ ಅದಾವ್ರಿ ಅಷ್ಟು.
ಈಗ ಆಲ್ರೆಡಿ 4 ಕಿಲೋ ಮೇಲೆ ಅದ.
4 ಕಿಲೋ ಅದಾವ್ರಿ ಅವು. 4, 4.5, 3.75 ಸೈಜ್ ಐತ್ರಿ ಕಾಯಿ.
ಕಾಯಿ ಸೈಜ್ ಐತೆ ಸರ್. ಅಂದ್ರೆ ಈ ಕಡೆಗೆಲ್ಲ ನೋಡಿ ಸರ್, ಈ ಕಡೆ ಎಲ್ಲ ದೊಡ್ಡ ದೊಡ್ಡ ಕಾಯಿ ಇದಾವೆ ಈ ಕಡೆಗೆ.
ಇಲ್ಲೆಲ್ಲ ಕಾಯಿ ಅದಾವ್ರಿ ಅವು.
ಕಾಯಿ ಸೈಜ್ ಐತಿ ಈ ಕಡೆ ಒಂದ್ ಲೆಕ್ಕದಾಗ ಹೇಳಕ್ಕಂದ್ರೆ.
ಗುರ್ತ ಆಗುದ್ರ ಗುರ್ತ ವೇಟ್ ಇದು.
ಹೌದ್ರಿ. ದಟ್
ಬರೀ ಕಬ್ರಿ ಈ ಸೈಡ್.
ಹಾಂ ಸರ್.
ಇಲ್ಲಿ ಆಲ್ಮೋಸ್ಟ್ ಇಲ್ಲಿ ಊರಾಗು ನಮ್ ಕಡೆ ಯಾರು ಜಾಸ್ತಿ ಮಾಡುದಿಲ್ರಿ ಇದನ್ನ.
ಹೌದೌದು.
ಯಾಕಂದ್ರೆ ರೇಟ್ ಸಂಬಂಧ ಮತ್ತೆ ಖರ್ಚು ಬಾಳ, ಮತ್ತೆ ಮೇಂಟೆನೆನ್ಸ್ ಬಾಳ್ರಿ.
ಹೌದು ಸರ್. ಆಮೇಲೆ ಇದು ಸ್ವಲ್ಪ ಮಾಹಿತಿ ಇಲ್ದಂಗೆ, ಯಾರೊಬ್ರು ಸಪೋರ್ಟ್ ಇಲ್ದಂಗೆ ಮಾಡಿದ್ರೆ ಸ್ವಲ್ಪ ಅದು ಕೈ ಸುಟ್ಕೊಳೋದೇ ಜಾಸ್ತಿ ಇರ್ತೈತ್ರಿ.
ಹಾ ಹಾ ಅದ್ ಮೇನ್ ರೀ. ಮೇನ್ ಯಾರ್ದಾರ ಒಬ್ರದ್ದು ಅದ್ರದ್ದು ಏನ್ ನಮ್ಮ ರಿಸಲ್ಟ್ ಕೇಳ್ಬೇಕು, ಪ್ಲಸ್ ಅವ್ರದ್ದು ಹೆಂಗ್ ಮಾಡಿರಿ ಏನು, ಅದ್ರದ್ದು ಯಾವ ನೆಲಕ್ ಸೂಟೇಬಲ್ ಆಕತಿ, ಅದೆಲ್ಲ ಮೇನ್ ನಾವು ಕೇಳ್ಕೊಂಡು ಫೈನಲ್ ಮಾಡಿದ್ರೆ ಒಂದ್ ಸ್ವಲ್ಪ ನಮಗ ಇಳುವರಿ ತೆಗ್ಯಾಕ್ ಚಲೋ ಆಗತ್ರಿ.
ಹೌದು ಸರ್. ಹೌದೌದು ಸರ್. ಹೌದೌದು.
ಮತ್ ನೀವು ಡೈರೆಕ್ಟ್ ಹಂಗ ನಾವು ಯಾರೋ ಮಾಡ್ಯಾರ ಅಂತ ಹೋಗಿ ನಾವು ಬಂದ್ ಮಾಡಿದ್ವಿ ಅಂದ್ರ ಸ್ವಲ್ಪ ಲಾಸ್ ಆಗೋ ಚಾನ್ಸಸ್ ಇರ್ತೈತ್ರಿ.
ಹಾಂ ಸರ್.
ಮತ್ ಇದು ಅಮೌಂಟ್ ಎಲ್ಲಾರಿಗಿ ರೈತರಿಗೆ ಹಾಕುದು ತೆಗಿಯುದು ಅಂದ್ರೆ ಲಾಸ ರೀ ಅದು.
ಹೌದೌದೌದು ಸರ್, ಹೌದು. Okay sir. ಒಂದು 6ರಿಂದ 5ರಿಂದ 6 ಕೆಜಿ ಮೇಲೆ ಐತೆ ಸರ್ ಇದು. 6.5 7 ಕೆಜಿ ಹತ್ತತ್ರಕ್ಕಿದ್ದಂಗೆ ಐತೆ ಸರ್. ಹಾಂ.